ದಾಂಡೇಲಿಯ ಹಿರಿಯ tailor ವೆಂಕಟೇಶ್ ಪಗಡೆ ನಿಧನ. dandeli ನಗರದ ಹಿರಿಯ tailor ಹಾಗೂ ಲಿಂಕ್ ರಸ್ತೆಯ ನಿವಾಸಿ ವೆಂಕಟೇಶ್ ಪಗಡೆ ಅವರು ಇಂದು ಶುಕ್ರವಾರ ಮಧ್ಯಾಹ್ನ ವಿಧಿವಶರಾದರು. ಮೃತರಿಗೆ 84 ವರ್ಷ ವಯಸ್ಸಾಗಿತ್ತು. ದಾಂಡೇಲಿಯ ಟೈಲರಿಂಗ್ ಕ್ಷೇತ್ರದಲ್ಲಿ ಅನುಭವಿ ಹಾಗೂ ಹಿರಿಯ ಸಾಧಕರಾಗಿದ್ದ ವೆಂಕಟೇಶ್ ಪಗಾಡೆ ಅವರು ಟೈಲರಿಂಗ್ ವೃತ್ತಿಯನ್ನು ಕಲಿಸಿಕೊಟ್ಟು ಸಾವಿರಾರು ಜನರ ವೃತ್ತಿ ಬದುಕಿಗೆ ದಾರಿದೀಪವಾಗಿದ್ದರು. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ವೆಂಕಟೇಶ್ ಪಗಡೆ ಅವರು ಓರ್ವ ಸಹೋದರ, ಮೂವರು ಸಹೋದರಿಯರು, ಇಬ್ಬರು ಸುಪುತ್ರಿಯರು ಮತ್ತು ಇಬ್ಬರು ಸುಪುತ್ರರನ್ನು ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ನಿಧನಕ್ಕೆ ನಗರದ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.